ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕಾಂಗ್ರೆಸ್ ಯುವ ಮುಖಂಡ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡುವುದರ ಮೂಲಕ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸಿ ಎಂದು ಜನಪ್ರಿಯ ನಾಯಕ, ಎಐಸಿಸಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೂರೆ ಅವರು ಜನತೆಯಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಂಡಿದ್ದಾರೆ.
2023 ಎಲೆಕ್ಷನ್ನಲ್ಲಿ ನಾನು ಧಾರವಾಡ ಪಶ್ಚಿಮ ಭಾಗದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನಾಗಿದ್ದೇನೆ. ನಾನು ನಿಮಗೆಲ್ಲರಿಗೂ ಕಳಕಳಿ ವಿನಂತಿ ಏನು ಮಾಡ್ತೀನಿ ಅಂದರೆ, ಇವತ್ತು ವಿನೋದ್ ಅಸೂಟಿ ಒಬ್ಬ ಯುವಕ, ಒಬ್ಬ ಮೈನಾರಿಟಿಲಿಂದ ಬಂದಂಥ ಸಮಾಜದಿಂದ, OBCಲಿಂದ ಬಂದಂಥ ಸಮಾಜದಿಂದ ಒಬ್ಬ ಯುವಕ ಬಂದಿದ್ದಾನೆ. ಮೈನಾರಿಟಿ ಸಪೋರ್ಟು ಮತ್ತು ಎಲ್ಲ ರೈತ ಕುಟುಂಬದ ಸಪೋರ್ಟು, ಪ್ಲಸ್ ಈಗ ನಾನು ಪ್ರಚಾರದಲ್ಲಿ ತೊಡಗಿದಾಗ ಗ್ಯಾರಂಟಿ ಸ್ಕೀಮ್ನಲ್ಲಿ ನಮ್ಗೆ ಒಂದು ಮಾತ್ರ ಗ್ಯಾರಂಟಿ ಸಿಗ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ವಿನೋದ್ ಅಸೂಟಿ ಅವರಿಗೆ ಮತ ಕೊಡ್ತಾರೆ ಜನ. ಅದಕ್ಕೆ ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಬರುವ ಚುನಾವಣೆಯಲ್ಲಿ 7ನೇ ತಾರೀಕಿಗೆ ನಂಬರ್ 2 ವಿನೋದ್ ಅಸೂಟಿಗೆ ಹಸ್ತಕ್ಕೆ ನೀವು ಮತ ಕೊಟ್ಟು ಕಾಂಗ್ರೆಸ್ಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಹೇಳಿ ನಾನು ನಮ್ರ ವಿನಂತಿಯನ್ನು ನಿಮಗೆ.